ನೀವು ಹೋಮ್ ಮಿನಿಸ್ಟರ್ ಆದ್ಮೇಲೆ ಬರೀ ನಿಮ್ಮ Congress ಅವರು ಪೊಲೀಸವ್ರನ್ನು ಕೂಡ ರಾಜಕಾರಣ ಮಾಡ್ಕೊಂಡು ಇವತ್ತು ಗೋಮಾತೆಯಲ್ಲಿ ಆಗಿರುವಂತ ಘಟನೆ ಇಡೀ ದೇಶ ಖಂಡಿಸುವಂಥದ್ದು.
ಹಸುಗಳ ಕೆಚ್ಚಲು ಕೊಯ್ದು ವಿಕೃತಿ ಮೆರೆದಿರೋ ಘಟನೆಯನ್ನ ಖಂಡಿಸಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸೋದಕ್ಕೆ ಮುಂದಾದಾಗ ಶಾಸಕ ಸುರೇಶ್ ಗೌಡ ಸೇರಿದಂತೆ ಅನೇಕ ಮಂದಿ BJP ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಸುಗಳ ಕೆಚ್ಚಲು ಕೊಯ್ದು ವಿಕೃತಿ ಮೆರೆದಿರೋ ಘಟನೆಯನ್ನ ಖಂಡಿಸಿ BJP ಗೃಹ ಸಚಿವರ ನಿವಾಸದ ಮುಂದೆ ಪ್ರತಿಭಟನೆ ಮಾಡುವುದಕ್ಕೆ ಕಾರ್ಯಕರ್ತರಿಗೆ ಕರೆ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಗೃಹ ಸಚಿವರ ನಿವಾಸಕ್ಕೆ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ನಗರದ ಹೊರವಲಯದ ಸಿದ್ದಾರ್ಥ ನಗರದಲ್ಲಿರೋ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸದ ಮುಂದೆ ಬೆಳಿಗ್ಗೆಯಿಂದಾನೇ BJP ಪ್ರತಿಭಟನೆಗೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಆಸ್ಪದವಾಗದಂತೆ ಒಬ್ಬ ಅಡಿಷನಲ್ ಎಸ್ಪಿ, ಇಬ್ಬರು ಡಿವೈಎಸ್ಪಿ ನೇತೃತ್ವದಲ್ಲಿ ಸುಮಾರು 150ಕ್ಕೂ ಅಧಿಕ ಪೊಲೀಸರನ್ನ ಬಿಗಿ ಪೊಲೀಸ್ ಬಂದೋಬಸ್ತ್ಗೆ ನಿಯೋಜಿಸಲಾಗಿತ್ತು. ಪೊಲೀಸರು ಈ ಭಾಗದ ರಸ್ತೆಯಲ್ಲಿ ಸಂಚರಿಸುವ ಕಾರು ಮತ್ತು ಬಸ್ಗಳ ತಪಾಸಣಾ ಕಾರ್ಯವನ್ನು ಕೂಡ ನಡೆಸಿದ್ರು. ಇನ್ನು ಕಾರ್ನಲ್ಲಿ ಬಂದ BJP ಕಾರ್ಯಕರ್ತರನ್ನ ತಪಾಸಣೆಯ ವೇಳೆ ಪೊಲೀಸರು ವಶಕ್ಕೆ ಪಡಿತಾ ಇದ್ದ ವಿಷಯ ಗೊತ್ತಾದ ಮೇಲೆ ಶಾಸಕ ಸುರೇಶ್ ಗೌಡ, ಜಿಲ್ಲಾ BJP ಅಧ್ಯಕ್ಷ ರವಿಶಂಕರ್ ನೇತೃತ್ವದಲ್ಲಿ ಕೆಲವು BJP ಕಾರ್ಯಕರ್ತರು ನಗರ ಸಾರಿಗೆ ಬಸ್ನಲ್ಲಿ ಸಿದ್ದಾರ್ಥ ನಗರಕ್ಕೆ ಆಗಮಿಸಿದ್ರು. ಪೊಲೀಸರು ಕಾರುಗಳ ತಪಾಸಣೆ ಮಾಡ್ತಾ ಇದ್ದ ವೇಳೆ ಬಂದಂತಹ ನಗರ ಸಾರಿಗೆ ಬಸ್ ಪೊಲೀಸರು ಇರೋದನ್ನ ಕಂಡು ಸಚಿವ ಪರಮೇಶ್ವರ್ ಅವರ ನಿವಾಸದ ಅಣತಿ ದೂರದಲ್ಲಿ ಬಸ್ ನಿಧಾನಗತಿಯಲ್ಲಿ ಚಲಿಸಿತು. ಈ ವೇಳೆ ಬಸ್ನಲ್ಲಿದ್ದ ಶಾಸಕ ಸುರೇಶ್ ಗೌಡ ಅವರು ಗುರುತು ಸಿಗದಂತೆ ಮುಖಕ್ಕೆ ಕೇಸರಿ ಬಣ್ಣದ ಬಟ್ಟೆಯನ್ನ ಸುತ್ತಕೊಂಡು ಇಳಿದು ಪರಮೇಶ್ವರ್ ನಿವಾಸದತ್ತ ತೆರಳೋದಕ್ಕೆ ಮುಂದಾದ್ರು. ಇದನ್ನ ಗಮನಿಸಿದ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಸುರೇಶ್ ಗೌಡ, ರವಿಶಂಕರ್ ಹಾಗೂ ಕಾರ್ಯಕರ್ತರನ್ನ ಸುತ್ತುವರೆದು ವಶಕ್ಕೆ ಪಡೆದುಕೊಂಡ್ರು. ಪೊಲೀಸರು ವಶಕ್ಕೆ ಪಡಿತಾ ಇದ್ದಂತೆ ಶಾಸಕ ಸುರೇಶ್ ಗೌಡ ಅವರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿ ಆಕ್ರೋಶ ಹೊರಹಾಕಿದ್ರು. ರಾಜ್ಯದಲ್ಲಿ ವಿಕೃತಿ ಮೆರೆಯೋ ಘಟನೆ ನಡೆದಿದೆ, ಇದಕ್ಕೆಲ್ಲ Congress ಸರ್ಕಾರದ ಹಾಗೂ ಗೃಹ ಸಚಿವರ ಆಡಳಿತದ ವೈಫಲ್ಯವೇ ಕಾರಣ ಅಂತ BJP ಕಾರ್ಯಕರ್ತರು ಘೋಷಣೆಗಳನ್ನ ಕೂಗಿದ್ರು. ಸಚಿವ ಪರಮೇಶ್ವರ್ ಅವರ ನಿವಾಸದ ಮುಂದೆ ಬಂದೋಬಸ್ತ್ ಕಾರ್ಯದಲ್ಲಿ ನಿರತರಾಗಿರುವ ಪೊಲೀಸರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸ್ತಾ ಇರೋ ಕಾರ್, ಬಸ್ಗಳ ತಪಾಸಣೆ ನಡೆಸಿನೇ ಮುಂದೆ ಹೋಗೋದಕ್ಕೆ ಅನುವು ಮಾಡಿಕೊಡ್ತಿದ್ರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದಂತಹ ಶಾಸಕ ಸುರೇಶ್ ಗೌಡ ಅವರು ಅಮೃತವನ್ನ ಕೊಡುವಂತಹ ಗೋಮಾತೆಯ ಕೆಚ್ಚಲನ್ನ ಕುಯ್ದಿದ್ದಾರೆ ಅಂತ ಅಂದ್ರೆ ಇದು ಯಾವ ಕ್ಷೇತ್ರದಲ್ಲಾಗಿದೆ, ಯಾವ ಶಾಸಕರ ಕ್ಷೇತ್ರದಲ್ಲಾಗಿದೆ, ಅದನ್ನ ಗಮನಿಸಬೇಕು. ಇದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ಕೊಟ್ರು.
Chamarajpete ಯಲ್ಲಿ ಕರ್ಣ ಎಂಬ ಒಬ್ಬ ಬಡವನ ಮನೆಯ ಹಸುವನ್ನ ಕೆಚ್ಚಲು ಮತ್ತೆ ಮಚ್ಚಿನಿಂದ ಕಾಲಿಗೆ ಮಾರಕವಾಗಿ ಹಲ್ಲೆ ಮಾಡಿರುವಂಥ ಘಟನೆಯ ವಿರುದ್ಧ ಇಡೀ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಒಬ್ಬ ಗೋಮಾತೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ನಾವು ಗೋಮಾತೆಯನ್ನ ದೇವ್ರ ಥರ ಪೂಜೆ ಮಾಡ್ತೇವೆ, ಮತ್ತೆ ಅದು ನಮಗೆ ಅಮೃತವನ್ನ ಕೊಡುತ್ತೆ. ಆದರೆ ಈ Congress ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿಯ ಪದೇ ಪದೇ ಘಟನೆಗಳು, ಅಂದರೆ ಅಲ್ಪಸಂಖ್ಯಾತರನ್ನ ತುಷ್ಟೀಕರಣ ಮಾಡುವಂಥ ರಾಜಕಾರಣವನ್ನ ಬಹಳ ವಿಜೃಂಭಣೆಯಿಂದ ಯಾವುದೇ ಒಂದು ಕಾನೂನಿಗೆ ಎದುರುದಲೆ ಅಲ್ಪಸಂಖ್ಯಾತರು ಇವತ್ತು ಅಟ್ಟಹಾಸವನ್ನ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ಆಯುಷ್ಯ ಬಹಳ ಕಡಿಮೆ ಇದೆ. ಅಂದರೆ ಇಡೀ ಕರ್ನಾಟಕದ ಜನ ಈ ಒಂದು ತುಷ್ಟೀಕರಣ ರಾಜಕಾರಣಕ್ಕೆ ಬೇಸತ್ತು ನಲುಗೋಗ್ಬಿಟ್ಟಿದ್ದಾರೆ. ಇವತ್ತು ಈ ಸರ್ಕಾರ ಬಂದ ಮೇಲೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಈ ಸರ್ಕಾರ ಯಾವತ್ತು ತೊಲಗುತ್ತೋ ಅಂತೇಳಿ ಜನ ದಿನ ಬೆಳಗ್ಗೆ ಆದ್ರೆ ಶಾಪ ಆಗ್ತಾ ಇದ್ದಾರೆ. ನಾನಿವತ್ತು ಹೋಮ್ ಮಿನಿಸ್ಟರ್ಗೆ ಹೇಳ್ತಾ ಇದ್ದೇನೆ, ಯಾವನೊಬ್ಬ ಅಮಾಯಕನ ಹಿಡ್ಕೊಂಬಂದು ಅವನು ಈ ಘಟನೆಯನ್ನ ಮಾಡಿದ್ದಾನೆ ಅಂತೇಳಿ ತೋರಿಸುವಂತ ಬಿಂಬಿಸುವಂತ ಕೆಲಸವನ್ನ ಇವತ್ತು ಪೊಲೀಸ್ ಇಲಾಖೆ ಮಾಡಿದೆ. ಯಾವನೋ ಇದರಿಂದ ಇದ್ದಾನೆ ಅನ್ನೋದು ನಮಗೂ ಗೊತ್ತಿದೆ, ಯಾರ್ದು ಕ್ಷೇತ್ರ ಅನ್ನೋದು ಗೊತ್ತಿದೆ. ಅದು ಈಗ ಆಗಿರುವಂಥ ಘಟನೆ ಯಾವ ಕ್ಷೇತ್ರದಲ್ಲಿ ಆಗಿದೆ ಅಂತಲೂ ಗೊತ್ತಿದೆ. ಆ ವ್ಯಕ್ತಿ ಅಸೆಂಬ್ಲಿಯಲ್ಲಿ ಬಂದು ಎಲ್ಲ 224 ಜನ ಶಾಸಕರು ಒಬ್ಬ ಮುಸಲ್ಮಾನ್ ಸ್ಪೀಕರ್ ಬಂದ್ರೆ ಎದ್ದು ನಿಂತು ಸಲಾಂ ಹೊಡಿಬೇಕು, ಆ ತರ Congress ಪಕ್ಷ ಕರ್ನಾಟಕದಲ್ಲಿ ಮಾಡಿದೆ ಅಂತ ಹೇಳಿಕೆಯನ್ನ ತೆಲಂಗಾಣ ಚುನಾವಣೆಯಲ್ಲಿ ಹೇಳಿರುವಂಥದ್ದು ನಮ್ಗೆ ಜ್ಞಾಪಕ ಇದೆ. ಆದರೆ ಪದೇ ಪದೇ ಇಲ್ಲಿರುವಂಥ ಬಹುಸಂಖ್ಯಾತರನ್ನ ಅವಮಾನ ಮಾಡುವಂಥದ್ದನ್ನ Congress ಸರ್ಕಾರ ಅಲ್ಲಿರುವಂಥ ಸಚಿವರು ಮಾಡ್ತಾ ಇದ್ದಾರೆ. ನಾನಿವತ್ತು ಪರಮೇಶ್ವರ್ ಅವ್ರಿಗೆ ಹೇಳೋದಿಷ್ಟೇ, ನೀವು ಹೋಮ್ ಮಿನಿಸ್ಟರ್ ಆದ್ಮೇಲೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ನಾಶ ಆಗ್ಬಿಟ್ಟಿದೆ. ಪೊಲೀಸವ್ರಿಗೆ ಗೌರವ ಇಲ್ಲ. ಬರೀ ನಿಮ್ಮ Congress ಅವರು ಪೊಲೀಸವ್ರನ್ನು ಕೂಡ ರಾಜಕಾರಣ ಮಾಡ್ಕೊಂಡು ನಿಮ್ಮ ಡ್ಯಾನ್ಸ್ ಪ್ರಕಾರ ನೀವು ಇವತ್ತು ಕೆಲಸ ಮಾಡ್ತಾ ಇದ್ದೀರಾ.